ನಮಸ್ಕಾರ ಗೆಳೆಯರೇ, Selfi Classesಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಸಾಮಾನ್ಯ ಕನ್ನಡ ಭಾಗ ಒಂಬತ್ತು. ಈ ಹಿಂದೆ ಎಂಟು ಭಾಗಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ಭಾಗಗಳ ಪ್ಲೇಲಿಸ್ಟನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ತಾವು ಹೋಗಿ ನೋಡ್ಬೋದು, ಚೆಕ್ ಮಾಡ್ಕೋಬೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಡಿ ಎಫ್ ಕೂಡ ಕೊಟ್ಟಿದ್ದೀನಿ ಗೆಳೆಯರ. ಓಕೆ, ಹಾಗಾದರೆ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಪ್ರಶ್ನೆ ಒಂದು, ಗಾಳಿಗೆ ತೂರು ನುಡಿಗಟ್ಟಿನ ಅರ್ಥವೇನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ರಾಶಿ ಮಾಡು, ಆಪ್ಷನ್ ಬಿ ಕೈ ಬಿಡು, ಆಪ್ಷನ್ ಸಿ ತಿರಸ್ಕರಿಸು, ಆಪ್ಷನ್ ಡಿ ಹೊರ ಹಾಕು. ಗಾಳಿಗೆ ತೂರೋ ಮಾರಾಯ ಅಂತ ಹೇಳ್ತಾರೆ ನುಡಿಗಟ್ಟಿನಲ್ಲಿ. ಏನಂತಾರೆ ಆಡು ಭಾಷೆಗಳಲ್ಲಿ, ಗಾಳಿಗೆ ತೂರೋ ಮಾರಾಯ, ನೀನೆಷ್ಟು ತಲೆ ಕೆಡಿಸ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಸೊ ಗಾಳಿಗೆ ತೂರೋದಂದ್ರೆ ಏನು ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಒಂದರ ಸರಿಯಾದ ಉತ್ತರ ಆಪ್ಷನ್ ಸಿ ತಿರಸ್ಕರಿಸು. ಗಾಳಿಗೆ ತೂರೋ ಮಾರಾಯ, ನೀನ್ಯಾಕೆ ತಲೆ ಕೆಡಿಸ್ಕೊಂಡಿದ್ಯಾ ಅಂದ್ರೆ, ಗಾಳಿಗೆ ತೂರೋದಂದ್ರೆ ಗಾಳಿನ ತೂರೋದಲ್ಲ ಅಥವಾ ಗಾಳಿಲಿ ಬೇರೆ ವಸ್ತುಗಳನ್ನು ತೂರೋದಲ್ಲ, ತಿರಸ್ಕರಿಸುವುದು. ಗಾಳಿಗೆ ತೂರೋದ ಅರ್ಥ ಏನು? ತಿರಸ್ಕರಿಸುವುದು. ಓಕೆ, ಪ್ರಶ್ನೆ ಎರಡು, ಕೆಂಡ ಕಾರು ನುಡಿಗಟ್ಟಿನ ಅರ್ಥವೇನು? ಕೆಂಡ ಕಾರ್ತಾ ಇದ್ದಾನೆ, ಕೆಂಡ ಕಾರ್ತಾ ಇದ್ದಾಳೆ, ನನ್ನ ನೋಡಿದ್ರೆ ಕೆಂಡ ಕಾರ್ತಾರೆ ಅವರು. ಆಪ್ಷನ್ ಎ ಮೋಸ ಮಾಡು, ಆಪ್ಷನ್ ಬಿ ಹೊಟ್ಟೆ ಕಿಚ್ಚು ಪಡು, ಆಪ್ಷನ್ ಸಿ ಬೆಂಕಿಗೆ ಹಾಕು, ಆಪ್ಷನ್ ಡಿ ಸಿಟ್ಟಾಗು. ಮನೆಗೆ ಹೋದ್ರೆ ನಮ್ಮ ತಂದೆ ಕೆಂಡ ಕಾರ್ತಾರೆ ಮಾರಾಯ, ಕೆಂಡ ಕಾರ್ತಾರೆ. ಕೆಂಡ ಕಾರೋದಂದ್ರೇನು? ಕೆಂಡವನ್ನೇ ಹಾಕೋದಲ್ಲ. ಬನ್ನಿ ನೋಡೋಣ ಗೆಳೆಯರೇ. ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಡಿ ಸಿಟ್ಟಾಗು. ಸಿಟ್ಟಾಗು ನುಡಿಗಟ್ಟಿನ ಅರ್ಥ ಕೆಂಡಕಾರು. ಕೆಂಡಕಾರು ನುಡಿಗಟ್ಟಿನ ಅರ್ಥ ಏನು? ಸಿಟ್ಟಾಗು ಅಂತ ಅರ್ಥ. ಓಕೆ ಗೆಳೆಯರೇ, ಪ್ರಶ್ನೆ ಮೂರು, ಮೂಗ್ದಾರ ತೊಡಸು ನುಡಿಗಟ್ಟಿನ ಅರ್ಥವೇನು? ಆಪ್ಷನ್ ಎ ವಿರೂಪಗೊಳಿಸು, ಆಪ್ಷನ್ ಬಿ ಮುದ್ದು ಮಾಡು, ಆಪ್ಷನ್ ಸಿ ಹತೋಟಿಯಲ್ಲಿ ಇಡು, ಆಪ್ಷನ್ ಡಿ ಮತ್ತೊಬ್ಬರ ರಕ್ಷಣೆಯಲ್ಲಿರು. ಮೊದಲು ಅವನಿಗೊಂದು ಮೂಗುದಾರ ತೊಡಸ್ಬೇಕು. ಮೂಗುದಾರ ಮನುಷ್ಯರಿಗೆ ತೊಡಸಲ್ಲ, ತಮಗೆಲ್ಲ ಗೊತ್ತಿದೆ, ಪ್ರಾಣಿಗಳಿಗೆ ತೊಡಸ್ತಾರೆ. ಏನು ಮನೆಯಲ್ಲಿ ಸಾಕು ಪ್ರಾಣಿಗಳಿರುತ್ತೆ, ಆಕಳು, ಹಸು, ಕರು, ದನ, ಎಮ್ಮೆ, ಎತ್ತುಗಳು ಏನು ಇರುತ್ತೋ ಅವುಗಳಿಗೆ ಮೂಗ್ದಾರವನ್ನು ತೊಡಸ್ತಾರೆ. ಆದರೆ ಮನುಷ್ಯನಿಗೆ ಮೂಗ್ದಾರ ತೊಡಸಲ್ಲ. ಆದರೂ ಕೂಡ ಕೆಲವೊಂದು ಸಾರಿ ಹೇಳ್ತಾ ಇರ್ತಾರೆ ಮೊದಲು ಅವನಿಗೆ ಮೂಗ್ದಾರ ತೊಡಸ್ಬೇಕು ಅಂತ. ಅದರ ಅರ್ಥ ಏನು ಅಂದರೆ, ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಸಿ ಹತೋಟಿಯಲ್ಲಿ ಇಡುವಂತ ಅರ್ಥ. ಮೂಗ್ದಾರ ತೊಡಸೋದು ಅಂದರೆ ಹತೋಟಿಯಲ್ಲಿ ಇಡೋದು. ಅದೇ ರೀತಿ ಸಾಕು ಪ್ರಾಣಿಗಳಿಗೆ ಮೂಗ್ದಾರ ತೊಡಸ್ತಾರೆ, ಯಾಕಂದ್ರೆ ಅವು ಹತೋಟಿಯಲ್ಲಿ ಇರಬೇಕು ಅಂತ. ಅವು ಹೆಂಗ್ ಬೇಕಾದರೂ ಓಡಾಡ್ತಾ ಇದ್ರೆ ಅದರ ಹಗ್ಗ ಏನಿದೆ, ಹಗ್ಗ ಜಗ್ಗದ್ರೆ ಸಾಕು, ಅದ್ರ ಮೂಗಿನಲ್ಲಿ ಇರುವಂಥ ಮೂಗಿನ ದಾರ ಆ ಮೂ ಆ ಮೂಗಿಗೆ ಕಟ್ಟೋದ್ರಿಂದ ಅದು ನಿಲ್ಲತ್ತೆ, ನಿಯಂತ್ರಣಗೊಳ್ಳತ್ತೆ. ಓಕೆ ಗೆಳೆಯರೇ, ಪ್ರಶ್ನೆ ನಾಲ್ಕು, ಆಕ್ಸಿಡೆಂಟ್ ಕನ್ನಡದ ಪದ. ಆಕ್ಸಿಡೆಂಟ್ ಇದೊಂದು ಆಂಗ್ಲ ಪದ, ತಮ್ಗೆಲ್ ತಮ್ಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಆಕ್ಸಿಡೆಂಟ್ನ ಕನ್ನಡದ ಪದವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪ್ರಮಾದ, ಆಪ್ಷನ್ ಬಿ ಅಪಘಾತ, ಆಪ್ಷನ್ ಸಿ ವಿಪತ್ತು, ಆಪ್ಷನ್ ಡಿ ಅಕಸ್ಮಾತ್.
ಗೆಳೆಯರೆ, ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಬಿ ಅಪಘಾತ. ಕನ್ನಡದಲ್ಲಿ ಅಪಘಾತ ಅಂದ್ರೆ ಆಂಗ್ಲ ಭಾಷೆಯಲ್ಲಿ ಆಕ್ಸಿಡೆಂಟ್ ಅಂತ ಅರ್ಥ. ಅದೇ ರೀತಿ ಪ್ರಮಾದ ಅಂದ್ರೆ ಮಿಸ್ಟೇಕ್ ಅಂತ, ವಿಪತ್ತು ಅಂದ್ರೆ ಡಿಸಾಸ್ಟರ್ ಅಂತ, ಅಕಸ್ಮಾತ್ ಆದ್ರೆ ಅನ್ಫಾರ್ಚುನೇಟ್ಲಿ ಅಂತ ಕರೀತಾರೆ ಇಂಗ್ಲಿಷ್ನಲ್ಲಿ ಅಥವಾ ಆಂಗ್ಲ ಭಾಷೆಗಳಲ್ಲಿ. ಓಕೆ, ಪ್ರಶ್ನೆ ಇದು ರಿವ್ಯೂ. ಒಂದು ಚಲನಚಿತ್ರ ರಿವ್ಯೂ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಏನ್ ಮಾಡ್ತಾ ಇದೆಯಾ ಆನ್ಲೈನಲ್ಲಿ, ಏನ್ ಮಾಡ್ತಾ ಇರ್ತೀಯ ಅಂದ್ರೆ ರಿವ್ಯೂ ಕೊಡ್ತಾ ಇದ್ದೀನಿ, ರಿವ್ಯೂ ಕೊಡ್ತಾ ಇದ್ದೀನಿ. ರಿವ್ಯೂ ಕೊಟ್ರು, ರಿವ್ಯೂ ಅರ್ಥ ಏನು, ಕನ್ನಡದ ಪದದ ಅರ್ಥವೇನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಅನಿಸಿಕೆ, ಆಪ್ಷನ್ ಬಿ ವಿಮರ್ಶೆ, ಆಪ್ಷನ್ ಸಿ ಟೀಕೆ, ಆಪ್ಷನ್ ಡಿ ಹೊರನೋಟ. ಒಂದು ಮೂವಿ ರಿವ್ಯೂ ಕೊಡ್ತಾ ಇದೀನಿ ಮಾರಾಯ ಅಥವಾ ರಿವ್ಯೂ ಕೊಡ್ತಾ ಇದಾರೆ ಅಂತ ಹೇಳ್ತಾರೆ. ರಿವ್ಯೂ ಅಂದ್ರೆ ಕನ್ನಡದ ಪದ ಏನು ಅಂತ ತಮಗೆಲ್ಲ ಗೊತ್ತಿಲ್ಲ, ಗೊತ್ತಿ ಗೊತ್ತಿರ್ಬೋದು, ಗೊತ್ತಿರ್ಲಿಕ್ಕಿಲ್ಲ. ಸೊ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ವಿಮರ್ಶೆ. ವಿಮರ್ಶೆ ಮಾಡೋದು ಒಂದು ಮೂವಿ ಬಗ್ಗೆ ಅಥವಾ ಒಂದು ಯಾವ್ದಾರೋ ವಿಡಿಯೋ ಬಗ್ಗೆ ಅಥವಾ ಒಬ್ಬರ ಬಗ್ಗೆ ವಿಮರ್ಶೆಯನ್ನ ಮಾಡೋದು ಅಂದ್ರೆ ರಿವ್ಯೂ ಅನ್ನ ಕೊಡೋದು ಅಂದ್ರೆ ಅರ್ಥ ವಿಮರ್ಶೆಯನ್ನ ಮಾಡೋದು. ಅದೇ ರೀತಿ ಅನಿಸಿಕೆ ಅಂದ್ರೆ ಇಂಪ್ರೆಷನ್ ಅಂತ, ಟೀಕೆ ಅಂದ್ರೆ ಕ್ರಿಟಿಸಿಸಮ್ ಅಂತ, ಹೊರನೋಟ ಅಂದ್ರೆ ಅಪಿಯರೆನ್ಸ್ ಅಂತ. ಓಕೆ, ಅಪಿಯರೆನ್ಸ್ ಗ್ಲಾನ್ಸ್ ಅಂತ ಕರೀತಾರೆ ಹೊರನೋಟವನ್ನ. ಓಕೆ, ಪ್ರಶ್ನೆ ಆರು, ಟೆಕ್ಸ್ಟ್ ಬುಕ್ ಕನ್ನಡದ ಪದ ಏನು ಕೇಳ್ತಾ ಇದ್ದಾರೆ? ಆಪ್ಷನ್ ಎ ಪರೀಕ್ಷಾ ಪುಸ್ತಕ, ಆಪ್ಷನ್ ಬಿ ಪಠ್ಯ ಪುಸ್ತಕ, ಆಪ್ಷನ್ ಸಿ ಪರಿಚಯ ಪುಸ್ತಕ, ಆಪ್ಷನ್ ಡಿ ಪಠ್ಯಕ್ರಮ. ಟೆಕ್ಸ್ಟ್ ಬುಕ್ ಅನ್ನ ಕನ್ನಡದಲ್ಲಿ ಏನಂತ ಕರೀತಾರೆ? ಗೆಳೆಯರೆ, ಪ್ರಶ್ನೆ ಆರರ ಸರಿಯಾದ ಉತ್ತರ ಆಪ್ಷನ್ ಬಿ ಪಠ್ಯ ಪುಸ್ತಕ ಅಂತ ಕರೀತಾರೆ. ಅದೇ ರೀತಿ ಪರೀಕ್ಷಾ ಪುಸ್ತಕವನ್ನ ಎಕ್ಸಾಮ್ ಬುಕ್ ಅಂತ ಕರೀತಾರೆ, ಪರಿಚಯ ಪುಸ್ತಕವನ್ನ ಇಂಟ್ರಡಕ್ಷನ್ ಬುಕ್ ಅಂತ ಕರೀತಾರೆ, ಪಠ್ಯಕ್ರಮವನ್ನ ಸಿಲೆಬಸ್ ಅಂತ ಕರೀತಾರೆ. ಇದೆಲ್ಲ ತಮಗೆಲ್ಲ ಗೊತ್ತಿರಬೇಕು, ಯಾಕಂದ್ರೆ ಸಾಮಾನ್ಯ ಕನ್ನಡ ಎಕ್ಸಾಮ್ಗಳಲ್ಲಿ ಯಾವ ಪ್ರಶ್ನೆಯನ್ನ ಯಾವ ರೀತಿ ಕೇಳ್ತಾರೆ ಹೇಳಕ್ ಬರಲ್ಲ. ಕನ್ನಡ ಕೊಟ್ಟು ಇಂಗ್ಲಿಷ್ ಪದವನ್ನ ಕಂಡುಹಿಡ್ರಿ ಅಂತ ಕೊಡ್ಬೋದು, ಅಥವಾ ಇಂಗ್ಲಿಷ್ ಪದವನ್ನ ಕೊಟ್ಟು ಕನ್ನಡ ಪದವನ್ನ ಹುಡುಕಿ ಅಂತ ಕೊಡಬಹುದು. ಓಕೆ ಗೆಳೆಯರೆ, ಪ್ರಶ್ನೆ ಏಳು, ಸೋಷಿಯಲ್ ಮೀಡಿಯಾಗಳು ಕನ್ನಡದ ಪದ. ಆಪ್ಷನ್ ಎ ಸಾಮಾಜಿಕ ಮಾಧ್ಯಮಗಳು, ಆಪ್ಷನ್ ಬಿ ಸಮಾಜ ಸೇವಾ ಸಂಸ್ಥೆಗಳು, ಆಪ್ಷನ್ ಸಿ ಸಾಮಾಜಿಕ ಪತ್ರಿಕೆಗಳು, ಆಪ್ಷನ್ ಡಿ ಸಾಮಾಜಿಕ ಸಂಘಟನೆಗಳು. ಗೆಳೆಯರೆ, ಸೋಷಿಯಲ್ ಮೀಡಿಯಾ ಈಗ ತುಂಬಾ ಹವಾನಲ್ಲಿ, ಒಂದ್ ರೀತಿ ಹವಾನಲ್ಲಿದೆ. ಸೊ ಸೋಷಿಯಲ್ ಮೀಡಿಯಾ ಅಂದ್ರೆ ಒಂದ್ ರೀತಿ ಪವರ್ ಇದ್ದಾಗೆ, ಯಾರು ಯಾರ ಜೀವನದಲ್ಲಿ ಬೇಕಾದ್ರೂ ಮಾತಾಡ್ಬೋದು ಓಪನ್ ಆಗಿ. ಆಮೇಲೆ ಅದ್ರ ಆಗುವಂಥ ಕಷ್ಟಗಳು ನಷ್ಟಗಳು ಏನು ಅಂತ ಗೊತ್ತಿರಲ್ಲ. ಕೈಯಲ್ಲಿ ಒಂದು ಮೊಬೈಲ್ ಇರತ್ತೆ. ಸೊ ಸೋಷಿಯಲ್ ಮೀಡಿಯಾ ಇದೆ ಅಂದ ತಕ್ಷಣ ಯಾರಿಗೂ ಒಂದು ಕಮೆಂಟ್ ಹಾಕ್ಬಿಡೋದು, ಅದು ಒಳ್ಳೇದಿರುತ್ತೋ ಕೆಟ್ಟದಿರುತ್ತೋ ಯೋಚನೆ ಮಾಡಿ ಕಮೆಂಟ್ ಹಾಕಲ್ಲ, ಕಮೆಂಟ್ ಹಾಕ್ಬಿಡೋದು. ಮುಂದೆ ಅದು ಅಪಘಾತ ಅನಾಹುತವಾದಾಗ ಆವಾಗ ಯೋಚನೆ ಮಾಡೋದು, ಅಯ್ಯೋ ಹಾಕ್ಬಾರ್ದಿತ್ತು ಅಂತ. ಸೊ ಇರ್ಲಿ, ಸೋಷಿಯಲ್ ಮೀಡಿಯಾಗಳು ಕನ್ನಡದ ಪದವನ್ನು ಕೇಳ್ತಾ ಇದ್ದಾರೆ. ಪ್ರಶ್ನೆ ಏಳರ ಸರಿಯಾದ ಉತ್ತರ ಆಪ್ಷನ್ ಎ ಸಾಮಾಜಿಕ ಮಾಧ್ಯಮಗಳು. ಗೆಳೆಯರೆ, ಕನ್ನಡದಲ್ಲಿ ಸಾಮಾಜಿಕ ಮಾಧ್ಯಮಗಳು, ಇಂಗ್ಲಿಷ್ನಲ್ಲಿ ಸೋಷಿಯಲ್ ಮೀಡಿಯಾಗಳು ಅಂತ ಕರೀತಾರೆ. ಅದೇ ರೀತಿ ಸಮಾಜ ಸೇವಾ ಸಂಸ್ಥೆಗಳನ್ನ ಸೋಷಿಯಲ್ ಸರ್ವಿಸ್ ಆರ್ಗನೈಸೇಷನ್ಸ್ ಅಂತ ಕರೀತಾರೆ. ಸಾಮಾಜಿಕ ಪತ್ರಿಕೆಗಳನ್ನ ಸೋಷಿಯಲ್ ನ್ಯೂಸ್ ಪೇಪರ್ ಅಂತ ಕರೀತಾರೆ. ಸಾಮಾಜಿಕ ಸಂಘಟನೆಗಳನ್ನ ಸೋಷಿಯಲ್ ಆರ್ಗನೈಸೇಷನ್ಸ್ ಅಂತ ಕರೀತಾರೆ. ನೆನಪಿರ್ಲಿ. ಓಕೆ ಗೆಳೆಯರ್, ನೆಕ್ಸ್ಟ್ ಪ್ರಶ್ನೆ ಎಂಟು, ಅಥೆಂಟಿಕ್ ಕನ್ನಡದ ಪದ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಅಧಿಕೃತವಾಗಿ, ಆಪ್ಷನ್ ಬಿ ಸರಳವಾಗಿ, ಆಪ್ಷನ್ ಸಿ ಸುಲಲಿತವಾಗಿ, ಆಪ್ಷನ್ ಡಿ ಚೆನ್ನಾಗಿ. ಅಥೆಂಟಿಕ್ ಆಗಿದೆ, ಅಥೆಂಟಿಕ್ ಆಗಿದೆ ಅಂತ ಹೇಳ್ತಾರೆ. ಅಥೆಂಟಿಕ್ ಆಗಿದೆ ಸರಿ, ಏನು ಅಥೆಂಟಿಕ್ ಆಗಿದೆ, ಏನದು ಅಥೆಂಟಿಕ್ ಅಂದ್ರೆ ನೋಡೋಣ ಬನ್ನಿ. ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಅಥೆಂಟಿಕ್ ಅಂದ್ರೆ ಅಧಿಕೃತವಾಗಿ ಗೆಳೆಯರೆ. ಸಾರಿ, ಕ್ವಶನ್ ಹೋಗಿದೆ. ಅಥೆಂಟಿಕ್ ಕನ್ನಡದ ಪದ ಯಾವುದು? ಅಧಿಕೃತವಾಗಿ. ಅದೇ ರೀತಿ ಸರಳವಾಗಿ ಅಂದ್ರೆ ಸಿಂಪ್ಲಿ, ಸುಲಲಿತವಾಗಿ ಅಂದ್ರೆ ಈಸಿಲಿ, ಚೆನ್ನಾಗಿ ಅಂದ್ರೆ ವೆಲ್, ವೆಲ್ ಅಂತ, ಚೆನ್ನಾಗಿದೀವಿ ಅಂದ್ರೆ ವೆಲ್ನೆಸ್, ಚೆನ್ನಾಗಿ ಇದ್ದೇವೆ, ವೆಲ್. ಓಕೆ ಗೆಳೆಯರ, ಪ್ರಶ್ನೆ ಒಂಬತ್ತು, ಸೆಕ್ರೆಟರಿಯೇಟ್ ಸ್ಟಾಫ್ ಕನ್ನಡದ ಪದವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ರಹಸ್ಯ ಕಾರ್ಯದರ್ಶಿ ಸಿಬ್ಬಂದಿ, ಆಪ್ಷನ್ ಬಿ ಸಚಿವಾಲಯದ ಸಿಬ್ಬಂದಿ, ಆಪ್ಷನ್ ಸಿ ಆಪ್ತ ಸಿಬ್ಬಂದಿ, ಆಪ್ಷನ್ ಡಿ ಕಾರ್ಯಕ್ರಮ ಕಾರ್ಯದರ್ಶಿ ಸಿಬ್ಬಂದಿ. ಸೆಕ್ರೆಟರಿಯೇಟ್ ಸ್ಟಾಫ್ ಕನ್ನಡದಲ್ಲಿ ಏನಂತ ಕರೀತಾರೆ ಗೆಳೆಯರ? ಪ್ರಶ್ನೆ ಒಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಬಿ ಸಚಿವಾಲಯದ ಸಿಬ್ಬಂದಿಯನ್ನ ಇಂಗ್ಲಿಷ್ನಲ್ಲಿ ಸೆಕ್ರೆಟರಿಯೇಟ್ ಸ್ಟಾಫ್ ಅಂತ ಕರೀತಾರೆ. ರಹಸ್ಯ ಕಾರ್ಯದರ್ಶಿ ಸಿಬ್ಬಂದಿಯನ್ನ ಸೀಕ್ರೆಟ್ ಸೆಕ್ರೆಟರಿ ಸ್ಟಾಫ್ ಅಂತ ಕರೀತಾರೆ. ಆಪ್ತ ಸಿಬ್ಬಂದಿಯನ್ನ ಪ್ರೈವೇಟ್ ಸ್ಟಾಫ್ ಅಂತ ಕರೀತಾರೆ. ಪ್ರೋಗ್ರಾಮ್ ಸೆಕ್ರೆಟರಿ ಸ್ಟಾಫ್, ಕಾರ್ಯಕ್ರಮ ಕಾರ್ಯದರ್ಶಿ ಸಿಬ್ಬಂದಿಗಳನ್ನ ಪ್ರೋಗ್ರಾಮ್ ಸೆಕ್ರೆಟರಿ ಸ್ಟಾಫ್ ಅಂತ ಕರೀತಾರೆ. ಓಕೆ, ಪ್ರಶ್ನೆ ಹತ್ತು, ಗುಂಪಿಗೆ ಸೇರದ ಪದವನ್ನ ಕೇಳ್ತಾ ಇದ್ದಾರೆ. ಗುಂಪಿಗೆ ಸೇರದ ಪದ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಹುಡುಗಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಕಿತ್ತಳೆ. ಗೆಳೆಯರೆ, ಪ್ರಶ್ನೆ ಹತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ಕಿತ್ತಳೆ. ಯಾಕಂದ್ರೆ ಕಿತ್ತಳೆ ನಡಿದಾಡ ನಡೆದಾಡಲ್ಲ. ಹುಡುಗಿ, ನವಿಲು, ಗಿಳಿ ಇವೆಲ್ಲ ನಡೆದಾಡತ್ತೆ, ಕಿತ್ತಳೆ ನಡೆದಾಡಲ್ಲ. ಇದೊಂದು ಫ್ರೂಟು, ಇವೆಲ್ಲ ಜೀವ ಇರುವ ಒಂದು ಜೀವಿಗಳು. ಓಕೆ, ಸೊ ಅದರಿಂದ ಕಿತ್ತಳೆ ಸರಿಯಾದ ಉತ್ತರ. ಪ್ರಶ್ನೆ ಹನ್ನೊಂದು, ಗುಂಪಿಗೆ ಸೇರದ ಪದ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಕಿಲಕಿಲ, ಆಪ್ಷನ್ ಬಿ ಜುಳು ಜುಳು, ಆಪ್ಷನ್ ಸಿ ಅಬ್ಬಬ್ಬ, ಆಪ್ಷನ್ ಡಿ ರಪರಪ. ಇದರಲ್ಲಿ ದ್ವಿರುಕ್ತಿ ಪದಾನೂ ಇದೆ, ಅನುಕರಣ ವ್ಯಯನೂ ಇದೆ. ಸೊ ತಮಗೆ ಗೊತ್ತಿರಬೇಕು ದ್ವಿರುಕ್ತಿ ಪದ ಅಂದ್ರೆ ಯಾವುದು, ಅನುಕರಣ ವ್ಯಯ ಅಂದ್ರೆ ಯಾವುದು, ಜೋಡಿ ಪದ ಅಂದ್ರೆ ಯಾವುದು ಅಂತ ತಮ್ಗೆ ಗೊತ್ತಿರಲೇಬೇಕು. ಇದರಲ್ಲಿ ಎರಡರಿಂದ ಮೂರು ಕ್ವಶನ್ಗಳನ್ನ ಕೇಳ್ತಾರೆ. ಸಾಮಾನ್ಯ ಕನ್ನಡ ಏನು ಪತ್ರಿಕೆ ಇರುತ್ತೆ ಮೂವತ್ತೈದು ಮಾರ್ಕ್ಸಿಂದು, ಅದರಲ್ಲಿ ಮೂರರಿಂದ ನಾಲ್ಕು ಕ್ವಶನ್ಗಳು ಅನುಕರಣ ವ್ಯಯ, ದ್ವಿರುಕ್ತಿ ಪದ, ಜೋಡಿ ಪದಗಳನ್ನ ಕೇಳ್ತಾರೆ. ಅದು ತಮ್ಗೆ ಗೊತ್ತಿರಲೇಬೇಕು. ಓಕೆ, ಸೊ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಹನ್ನೊಂದರ ಸರಿಯಾದ ಉತ್ತರ ಆಪ್ಷನ್ ಸಿ ಅಬ್ಬಬ್ಬ. ಗುಂಪಿಗೆ ಸೇರದ ಪದ ಯಾವುದು? ಅಬ್ಬಬ್ಬ. ಅಬ್ಬಬ್ಬ ಯಾಕೆ ಗುಂಪಿಗೆ ಸೇರಲ್ಲ ಅಂದ್ರೆ ಇದು ದ್ವಿರುಕ್ತಿ ಪದ. ಓಕೆ, ಅದೇ ರೀತಿ ಕಿಲಕಿಲ, ಜುಳು ಜುಳು, ರಪರಪ ಇವೆಲ್ಲ ಅನುಕರಣಾ ವ್ಯಯಗಳು. ಅನುಕರಣೆ ಆಗ್ತಾ ಇದೆ, ಮೊದಲ ಪದನೇ ಸೆಕೆಂಡು ಮತ್ತು ಅನುಕರಣೆ ಆಗ್ತಾ ಇದೆ. ಸೊ ಇದು ಅನುಕರಣಾ ವ್ಯಯಗಳು. ದ್ವಿರುಕ್ತಿ ಪದ ಅಬ್ಬಬ್ಬ. ಅದೇ ರೀತಿ ಜೋಡಿ ಪದ ಅಂದ ತಕ್ಷಣ ಮಾಟ ಮಂತ್ರ, ಹಣ್ಣು ಹಂಪಲು ಬರತ್ತೆ. ಓಕೆ ಗೆಳೆಯರ, ಪ್ರಶ್ನೆ ಹನ್ನೆರಡು, ಗುಂಪಿಗೆ ಸೇರದ ಪದ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. Option A Surya, option B Shashi, option C option C ಇನ, ಆಪ್ಷನ್ ಡಿ ಭಾಸ್ಕರ. ಇದರಲ್ಲಿ ಒಂದು ಬೇರೆ ಇದೆ, ಮೂರು ಸೇಮ್ ಇದೆ, ನೋಡೋಣ ಬನ್ನಿ. ಪ್ರಶ್ನೆ ಹನ್ನೆರಡರ ಸರಿಯಾದ ಉತ್ತರ ಆಪ್ಷನ್ ಬಿ ಶಶಿ. ಶಶಿ ಅಂದ್ರೆ ಚಂದ್ರ, ಶಶಾಂಕ, ಶಶಿ ಅಂದ್ರೆ ಚಂದ್ರ. ಅದೇ ರೀತಿ ಸೂರ್ಯ, ಇನ, ಭಾಸ್ಕರ ಅಂದ್ರೆ ಸೂರ್ಯನೇ. ಓಕೆ, ಸೊ ಶಶಿ ಇಲ್ಲಿ ಗುಂಪಿಗೆ ಸೇರಿದ ಪದ. ಸೊ ಪ್ರಶ್ನೆ ಹನ್ನೆರಡರ ಸರಿಯಾದ ಉತ್ತರ ಆಪ್ಷನ್ ಬಿ ಶಶಿ ಗೆಳೆಯರೆ. ಪ್ರಶ್ನೆ ಹದಿಮೂರು, ಗುಂಪಿಗೆ ಸೇರದ ಪದ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. Option A Shri Ramayana Darshanam, option B ಮೂಕಜ್ಜಿಯ ಕನಸುಗಳು, ಆಪ್ಷನ್ ಸಿ ಭಾರತ ಸಿಂಧು ರಶ್ಮಿ, ಆಪ್ಷನ್ ಡಿ ಕವಿರಾಜ ಮಾರ್ಗ. ಗೆಳೆಯರೆ, ಇಲ್ಲಿ ಮೂರು ಏನು ಕೃತಿಗಳಿದೆ ಅದು ಜ್ಞಾನಪೀಠ ಪ್ರಶಸ್ತಿಯನ್ನ ಗಳಿಸಿದಂಥ ಕೃತಿಗಳು. ಒಂದು ಜ್ಞಾನಪೀಠ ಪ್ರಶಸ್ತಿಯನ್ನ ಗಳಿಸಿಲ್ಲ. ಸೊ ಅದೇ ಗುಂಪಿಗೆ ಸೇರಿದ ಪದ ಕೇಳ್ತಾ ಇದ್ದಾರೆ. ಶ್ರೀ ರಾಮಾಯಣ ದರ್ಶನ ಬರ್ದವರಂತವರು ಕುವೆಂಪು ಅವರು. ಅದೇ ರೀತಿ ಮೂಕಜ್ಜಿಯ ಕನಸುಗಳು ಬರ್ದವರಂತವರು ಕೆ ಶಿವರಾಮ್ ಕಾರಂತ್ ಅವರು. ನೆಕ್ಸ್ಟ್ ಅದೇ ಭಾರತ ಸಿಂಧು ರಶ್ಮಿ, ಇದನ್ನು ಯಾರು ಬರೆದಿದ್ದಾರೆ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಗೆಳೆಯರೆ, ಪ್ರಶ್ನೆ ಹದಿಮೂರರ ಸರಿಯಾದ ಉತ್ತರ ಆಪ್ಷನ್ ಡಿ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಗುಂಪಿಗೆ ಸೇರದ ಪದ. ಪ್ರಶ್ನೆ ಹದಿಮೂರರ ಸರಿಯಾದ ಉತ್ತರ ಆಪ್ಷನ್ ಡಿ ಕವಿರಾಜ ಮಾರ್ಗ ಗೆಳೆಯರೆ. ಓಕೆ, ಪ್ರಶ್ನೆ ಹದಿನಾಲ್ಕು, ಗುಂಪಿಗೆ ಸೇರದ ಪದ ಗುರುತಿಸಿ. ಆಪ್ಷನ್ ಎ ನಾನು, ಆಪ್ಷನ್ ಬಿ ನೀನು, ಆಪ್ಷನ್ ಸಿ ಅವನು, ಆಪ್ಷನ್ ಡಿ ಯಾರು. ನಾನು, ನೀನು, ಅವನು ಸರಿ, ಯಾರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಡಿ ಯಾರು. ನಾನು ಯಾರಂತ ಗೊತ್ತು, ನೀನು ಯಾರಂತ ಗೊತ್ತು, ಅವನು ಯಾರಂತ ಗೊತ್ತು, ಬಟ್ ಯಾರು ಯಾರಂತ ಯಾರಿಗೂ ಗೊತ್ತಿಲ್ಲ. ಸೊ ಯಾರು ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬರುತ್ತೆ. ಆದ್ರಿಂದ ಗುಂಪಿಗೆ ಸೇರಿದ ಪದ ಯಾವುದು? ಯಾರು. ಓಕೆ, ಪ್ರಶ್ನೆ ಹದಿನೈದು, ಸರಿಯಾದ ಪದವನ್ನು ಆರಿಸಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಹಗುರನ, ಆಪ್ಷನ್ ಬಿ ಹಾಜರನ, ಆಪ್ಷನ್ ಸಿ ಹಗರಣ, ಆಪ್ಷನ್ ಡಿ ಹಗರನ್ನ. ಸರಿಯಾದ ಪದವನ್ನ ಆರಿಸಿ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೈದರ ಸರಿಯಾದ ಉತ್ತರ ಆಪ್ಷನ್ ಸಿ ಹಗರಣ. ಹಗರಣ ಸರಿಯಾದ ಪದ, ಉಳಿದಿರೋದು ಎಲ್ಲ ಪದಗಳು ತಪ್ಪಾಗಿದೆ. ಓಕೆ, ಪ್ರಶ್ನೆ ಹದಿನಾರು, ಸರಿಯಾದ ಪದವನ್ನು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಅನುಯಾಯಿಗಳು, ಆಪ್ಷನ್ ಬಿ ಅನುಹಾಯಿಗಳು, ಆಪ್ಷನ್ ಸಿ ಅನುಯಾಯಿಗಳು, ಆಪ್ಷನ್ ಡಿ ಅನುಯಾಯಗಳು. ಸರಿಯಾದ ಪದ ಇದರಲ್ಲಿ ಆರಿಸಿ ಬರೀರಿ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನಾರರ ಸರಿಯಾದ ಉತ್ತರ ಆಪ್ಷನ್ ಸಿ ಅನುಯಾಯಿಗಳು ಸರಿಯಾದ ಪದ, ಉಳಿದಿರೋ ಪದಗಳು ತಪ್ಪಾಗಿವೆ ಗೆಳೆಯರೆ. ಪ್ರಶ್ನೆ ಹದಿನೇಳು, ಸರಿಯಾದ ಪದವನ್ನು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. Option A Karnataka Rajyotsava, option B Karnataka Rajyotsava, option C Karnataka Rajya Utsava, option D Karnataka Rajyotsava. ಸರಿಯಾದ ಪದವನ್ನ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೇಳರ ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ ರಾಜ್ಯೋತ್ಸವ. ನವೆಂಬರ್ ಒಂದರಂದು ಆಚರಣೆ ಮಾಡ್ತೀವಿ. ಓಕೆ, ನವೆಂಬರ್ ಒಂದರಂದು ಆಚರಣೆ ಮಾಡುವಂತ ಕರ್ನಾಟಕ ರಾಜ್ಯೋತ್ಸವ ಸರಿಯಾದ ಪದ. ಪ್ರಶ್ನೆ ಹದಿನೇಳರ ಸರಿಯಾದ ಪದ ಆಪ್ಷನ್ ಎ ಕರ್ನಾಟಕ ರಾಜ್ಯೋತ್ಸವ. ಓಕೆ, ಗೆಳೆಯರೆ, ಪ್ರಶ್ನೆ ಹದಿನೆಂಟು, ಸರಿಯಾದ ಪದವನ್ನು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಎ ಏಳಿಗೆ, ಬಿ ಏಳಿಗೆ, ಸಿ ಏಳಿಗ, ಡಿ ಏಳಿದ. ಸೊ ಪ್ರಶ್ನೆ ಹದಿನೆಂಟರ ಸರಿಯಾದ ಉತ್ತರ ಆಪ್ಷನ್ ಬಿ ಏಳಿಗೆ. ಏಳಿಗೆ ಅನ್ನೋದು ಇಲ್ಲಿ ಸರಿಯಾದ ಪದ. ಉಳಿದಿರೋ ಮೂರು ಪದಗಳು ತಪ್ಪಾಗಿವೆ. ಗೆಳೆಯರೆ, ಪ್ರಶ್ನೆ ಹತ್ತೊಂಬತ್ತು, ಹಿಮಾಲಯ ಪರ್ವತ ಎಂಬುದು ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಕ್ರಿಯಾಪದ, ಆಪ್ಷನ್ ಬಿ ನಾಮಪದ, ಆಪ್ಷನ್ ಸಿ ಧಾತು, ಆಪ್ಷನ್ ಡಿ ವಿಶೇಷಣ. ಗೆಳೆಯರೆ, ಹಿಮಾಲಯ ಪರ್ವತ ಎಂಬುದು ಏನಂತ ಗುಡ್ಡ ಬೆಟ್ಟು ಕಾಡು ಅಂತ ಬರೆಯೋಂಗಿಲ್ಲ, ಯಾಕಂದ್ರೆ ಕೆಳಗೆ ಕೊಟ್ಟಿರೋ ಆಪ್ಷನ್ಗಳಲ್ಲೇ ತಾವು ಬರಿಬೇಕಾಗತ್ತೆ. ಓಕೆ, ಅದರಲ್ಲೂ ಕೂಡ ಕನ್ನಡ ಸಾಮಾನ್ಯ ಕನ್ನಡದ ಪ್ರಶ್ನೆಗಳಲ್ಲಿ ಈ ರೀತಿ ಪ್ರಶ್ನೆಗಳು ಬಂದ್ರೆ ಅದು ಏನಿರುತ್ತೆ, ಹಿಮಾಲಯ ಪರ್ವತ ಎಂಬುದು ಒಂದು ಕ್ರಿಯಾಪದ ಇರ್ಬೋದು, ಅಥವಾ ನಾಮಪದ ಇರ್ಬೋದು, ಅಥವಾ ಧಾತು ಇರ್ಬೋದು, ಅಥವಾ ವಿಶೇಷಣ ಇರ್ಬೋದು. ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕಾಗತ್ತೆ. ಮೌಂಟ್ ಎವರೆಸ್ಟ್ ಅಥವಾ ಹಿಮಾಲಯ ಬಂದ್ಬಿಟ್ಟು ಹಿಮಾಲಯ ಶ್ರೇಣಿಗಳಲ್ಲಿ ಬರುವಂತ ಒಂದು ಬೆಟ್ಟ ಅಥವಾ ಗುಡ್ಡ ಅಂತ ಹೇಳ್ಬೋದು, ಅಥವಾ ಹಿಲ್ ಹಿಲ್ ಅಂತ ಹೇಳ್ಬೋದು ಮೌಂಟ್ ಎವರೆಸ್ಟ್ ಅಥವಾ ಹಿಮಾಲಯ. ಓಕೆ, ಆದ್ರಿಂದ ಇಲ್ಲಿ ಹಿಮಾಲಯ ಪರ್ವತ ಏನು ಅನ್ನೋದು ಹೇಳಕ್ ಬರಲ್ಲ. ಹಿಮಾಲಯ ಪರ್ವತ ಏನು ಅನ್ನೋದು ಕೆಳಗಡೆ ಏನು ಕೊಟ್ಟಿರ್ತಾರೆ ಆಪ್ಷನ್ಗಳಲ್ಲಿ, ಆಪ್ಷನ್ಗಳಲ್ಲಿ ಹುಡುಕಿ ಬರೀಬೇಕಾಗತ್ತೆ. ಓಕೆ, ಸೊ ಪ್ರಶ್ನೆ ಹತ್ತೊಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಬಿ ನಾಮಪದ ಗೆಳೆಯರೆ. ಹಿಮಾಲಯ ಪರ್ವತ ಎಂಬುದು ಒಂದು ನಾಮಪದ. ಓಕೆ ಗೆಳೆಯರೆ, ನಮ್ಮ ಇವತ್ತಿನ ಈ ಕ್ಲಾಸ್ನ ಅಂತಿಮ ಮತ್ತು ಕೊನೆಯ ಪ್ರಶ್ನೆ, ಪ್ರಶ್ನೆ ಇಪ್ಪತ್ತು, ಹಣ್ಣು ಹಂಪಲ ಡ್ಯಾಶ್ ಪದಕ್ಕೆ ಉದಾಹರಣೆ. ಆವಾಗ ತಾನೇ ಹೇಳಿದೆ ನಾನು ಹಣ್ಣು ಹಂಪಲ ಯಾವ ಪದಕ್ಕೆ ಉದಾಹರಣೆ ಅಂತ. ಆಪ್ಷನ್ ಎ ನುಡಿಗಟ್ಟು, ಆಪ್ಷನ್ ಬಿ ಅನುಕರಣಾವ್ಯಯ, ಆಪ್ಷನ್ ಸಿ ಜೋಡಿ ಪದ, ಆಪ್ಷನ್ ಡಿ ದ್ವಿರುಕ್ತಿ. ನುಡಿಗಟ್ಟು ನಾನು ಹೇಳಿದ್ದೀನಿ ಇದೇ ಕ್ಲಾಸ್ನಲ್ಲಿ, ಅನುಕರಣ ವ್ಯಯ ಕೂಡ ನಾನು ತಿಳಿಸಿದ್ದೀನಿ, ದ್ವಿರುಕ್ತಿ ಪದ ಕೂಡ ಗುಂಪಿಗೆ ಸೇರಿದ್ದು ನೀವು ಒಂದು ತೆಗೆದು ತೋರಿಸಿದ್ದೀನಿ. ಸೊ ಇದರಲ್ಲಿ ಇನ್ನೊಂದು ಉಳಿದಿರೋದು ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಇಪ್ಪತ್ತಾರು ಸರಿಯಾದ ಉತ್ತರ ಆಪ್ಷನ್ ಸಿ ಜೋಡಿ ಪದ. ಹಣ್ಣು ಹಂಪಲ, ಮಾಟ ಮಂತ್ರ ಇವೆಲ್ಲ ಜೋಡಿ ಪದಗಳು. ಓಕೆ, ನೆನಪಿರ್ಲಿ ಗೆಳೆಯರೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.